ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ.
ಶಾನುಗೂ ಮತ್ತು ಯಾಸಿನ್ಗೂ ಇಬ್ರಿಗೂ ಜೀವಾವಧಿ ಶಿಕ್ಷೆ ಕೊಡಲೇಬೇಕು. ಇಲ್ಲಾಂದರೆ ಕೊಟ್ಟಿಲ್ಲ ಅಂದರೆ ನಾ ನಮಗೆ ಕೊಟ್ಬಿಡ್ರಿ, ನಮ್ಮ ನಮ್ಮ ಹ್ಯಾಂಡ್ ಓವರ್ ಮಾಡಿಬಿಡ್ಲಿ ನಮಗೆ ಇಬ್ಬರು.
ಸರ್, ನಮ್ಮ ಅಪ್ಪಂಗೆ ಎಷ್ಟು ದಿವಸ ಡೈಲಿ ಸುಡ್ತಿದ್ದಾನಂತೆ ಸರ್ ಅವ್ನು ಪೆಟ್ರೋಲ್ ಆಗಿ ಸರ್. ಅವ್ನಿಗೆ ಆಚೆ ಬಂದುಬಿಟ್ರೆ ಅವ್ನು ಇನ್ನೂ ಇನ್ನೊಬ್ಬಂಗೂ ಮಾಡ್ತಿ ಏನೂ ಉಳಿಸಲ್ಲ ಸರ್.
ಅವಳಿಗೆ
ಒಂದು ನಾಲ್ಕು ದಿವಸ ಹೋಗ್ತಿದ್ದೆ ನಮ್ಮಪ್ಪ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ ಸರ್.
ಆಚೆ ಬರಬೇಡ.
ಅಲ್ಲೇ ಕೊಳಿಬೇಕು ಅವನು, ಅಲ್ಲೇ ಕೊಳೆದು ಅವ್ನು ಯಾವ ಥರ ಹಾಸಿಗೆ ಸಾಯ್ದು ಅದೇ ಥರ ಅವನು ಸಾಯಿ ಅವನು. ಅವ್ನು ಎಂತಿದ್ದು ಆಚೆಗೆ ಬರಬಾರ್ದು.
ಇತ್ತೀಚೆಗೆ ಸಂಬಂಧಗಳಿಗೆ ಬೆಲೆನೇ ಇಲ್ಲದಾಗಿದೆ ಕಣ್ರಿ. ಹೆತ್ತ ಅಪ್ಪ ಅಮ್ಮನೇ ಮಕ್ಕಳನ್ನ ಸಾಯಿಸ್ತಾ ಇದ್ದಾರೆ, ಮಕ್ಕಳು ಹೆತ್ತವರ ರಕ್ತ ಹರಿಸ್ತಾ ಇದ್ದಾರೆ. ಗಂಡ ಹೆಂಡತಿಯನ್ನ, ಹೆಂಡತಿ ಗಂಡನ ಕಥೆ ಮುಗಿಸ್ತಾ ಇದ್ದಾಳೆ. ಒಟ್ಟಿಗೆ ಬಾಳಕ್ಕಿಷ್ಟ ಇಲ್ಲ ಅಂದ್ರೆ ಬೇರೆ ಬೇರೆ ಆಗ್ಬಿಡ್ಬೇಕು, ತಮ್ಮಷ್ಟಕ್ಕೆ ತಾವು ಬೇರೆ ಎಲ್ಲಾದ್ರೂ ಬದುಕು ಕಟ್ಕೊಳ್ಳಿ. ಅದು ಬಿಟ್ಟು ಕೊಲೆ ಮಾಡುವಂಥ ನೀಚ ಕೆಲಸ ಮಾಡಿ ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾರೆ. ಇವತ್ತು ಕೂಡ ನಾವು ನಿಮಗೆ ಇಂಥದ್ದೇ ಒಂದು ಕಥೆ ಹೇಳ್ತಾ ಇದ್ದೀವಿ. ಅದು ಡಿಸೆಂಬರ್ ಇಪ್ಪತ್ನಾಲ್ಕು ಮಂಗಳವಾರ ಹಾಸನದ ಅರಸೀಕೆರೆಯ ಹೊರವಲಯದಲ್ಲಿರೋ ಹುಳಿಯಾರು ಮಾಲೇಕಲ್ ತಿರುಪತಿ ರಸ್ತೆಯಲ್ಲಿ ಆತಂಕದ ವಾತಾವರಣ ಇತ್ತು. ಇಲ್ಲಿನ ಮುಖ್ಯ ರಸ್ತೆಯ ಗ್ಯಾರೇಜ್ ಎದುರಿಗೆ ಮೃತದೇಹವೊಂದು ಸಂಪೂರ್ಣವಾಗಿ ಸುಟ್ಟು ಹೋದ ಸ್ಥಿತಿಯಲ್ಲಿತ್ತು. ಸುಟ್ಟೋಗಿರೋ ವ್ಯಕ್ತಿ ಯಾರು ಅಂತ ಕಂಡುಹಿಡಿಯೋಕ್ಕೂ ಆಗದಂತೆ ಶವವನ್ನ ಸುಟ್ಟು ಹಾಕಲಾಗಿತ್ತು. ನೋಡಿದ ಕೂಡಲೇ ಅದೊಂದು ಕೊಲೆ ಅನ್ನೋದು ಗೊತ್ತಾಗ್ತಿತ್ತು. ಅರಸೀಕೆರೆ ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ತಮ್ಮ ಟೀಮ್ ಜೊತೆಗೆ ಅಲ್ಲಿಗೆ ಬಂದಿದ್ರು. ಮುಖ್ಯ ರಸ್ತೆಯ ಬದಿಯಲ್ಲಿರೋ ಸಣ್ಣದೊಂದು ಓಣಿಯಲ್ಲಿನ ಚರಂಡಿಯೊಳಗೆ ಶವ ಹಾಕಿ ಸುಡಲಾಗಿತ್ತು. ಅಷ್ಟೊತ್ತಿಗಾಗ್ಲೇ ಅಲ್ಲಿ ಜನ ಕೂಡ ಸೇರಿದ್ರು. ಆದ್ರೆ ಸತ್ತಿರೋ ವ್ಯಕ್ತಿ ಯಾರು ಅನ್ನೋದು ಯಾರಿಗೂ ಗೊತ್ತಾಗಿರ್ಲಿಲ್ಲ. ಹೀಗಾಗಿ ಪೊಲೀಸರು ಇತ್ತೀಚೆಗೆ ಅರಸೀಕೆರೆ ಭಾಗದಲ್ಲಿ ಯಾರಾದರೂ ಕಾಣೆಯಾಗಿದ್ದಾರಾ ಅಂತ ಚೆಕ್ ಮಾಡಿದ್ರು. ಆಗ ಪೊಲೀಸರಿಗೆ ಒಂದು ಮಿಸ್ಸಿಂಗ್ ಕೇಸ್ ಬಗ್ಗೆ ಫ್ಲ್ಯಾಶ್ ಆಯಿತು. ಏಳು ದಿನಗಳ ಹಿಂದೆ ಅಷ್ಟೇ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿತ್ತು. ಅರಸೀಕೆರೆಯ ಮುಜಾವರ್ ಬಡಾವಣೆಯ ನಿವಾಸಿ ಐವತ್ತೆಂಟು ವರ್ಷದ ಮುಜಾಮಿಲ್ ಕಾಣೆಯಾದ ಬಗ್ಗೆ ಅವನ ಸಹೋದರಿ ಮುಬೀನಾ ದೂರು ನೀಡಿದ್ರು. ಕೂಡಲೇ ಅವರ ಕುಟುಂಬ ಸದಸ್ಯರಿಗೆ ಮಾಹಿತಿಯನ್ನ ನೀಡಲಾಯಿತು. ಇಲ್ಲೊಂದು ಶವ ಸಿಕ್ಕಿದೆ, ನೀವು ಬಂದು ಒಮ್ಮೆ ನೋಡಿ, ಇದೇನಾದ್ರೂ ನಿಮ್ಮ ಸಹೋದರ ಇರಬಹುದಾ ಅಂತ ಚೆಕ್ ಮಾಡಿ ಅಂತ ಪೊಲೀಸರು ಹೇಳಿದ್ರು. ಸ್ವಲ್ಪ ಹೊತ್ತಿನ ಬಳಿಕ ಮುಬೀನಾ ಹಾಗೂ ಮುಜಾಮಿಲ್ ಪುತ್ರ ಜಾಹಿದ್ ಖಾನ್ ಅಲ್ಲಿಗೆ ಓಡೋಡಿ ಬಂದ್ರು. ಮುಜಾಮಿಲ್ ಸಂಬಂಧಿ ಕೂಡ ಶವ ಪತ್ತೆಯಾಗಿರೋ ಸ್ಥಳಕ್ಕೆ ಬಂದ್ರು. ಬಟ್ ಆರಂಭದಲ್ಲಿ ಅವರಿಗೂ ಗುರುತು ಸಿಗ್ಲಿಲ್ಲ, ಯಾಕಂದ್ರೆ ಬಾಡಿ ಫುಲ್ ಸುಟ್ಟೋಗಿತ್ತು. ಅಷ್ಟರಲ್ಲಿ ಶವದ ಸಮೀಪ ಬಿದ್ದಿದ್ದ ಚಪ್ಪಲಿಗಳನ್ನ ನೋಡಿ ಇದು ನಮ್ಮ ತಂದೆಯದ್ದೇ ಚಪ್ಪಲಿ ಅಂತ ಮುಜಾಮಿಲ್ ಮಗ ಹೇಳ್ದ. ಜೊತೆಗೆ ಶವ ಕೂಡ ಅವರದ್ದೇ ಆಗಿರಬಹುದು, ಈ ಬಗ್ಗೆ ಪರಿಶೀಲನೆ ಮಾಡಿ ಅಂತ ಮನವಿ ಮಾಡಿಕೊಂಡ್ರು. ಅಲ್ಲಿಗೆ ಕೊಲೆಯಾಗಿರೋ ವ್ಯಕ್ತಿ ಅರಸೀಕೆರೆ ನಗರದವರೇ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗಿತ್ತು. ತಕ್ಷಣ ಸ್ಥಳ ಮಹಜರು ಮಾಡಿ ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಲಾಯಿತು. ಇನ್ನು ಪೊಲೀಸರಿಗೆ ಪ್ರಶ್ನೆಯಾಗಿದ್ದು, ಕೊಲೆ ಯಾರು ಮಾಡಿರಬಹುದು, ಯಾವ ಕಾರಣಕ್ಕೆ ಕೊಲೆ ಮಾಡಿರಬಹುದು ಅಂತ ಹುಡುಕ್ಬೇಕಿತ್ತು. ತಮ್ಮದೇ ಶೈಲಿಯಲ್ಲಿ ತನಿಖೆ ಆರಂಭಿಸಿದ ಪೊಲೀಸರಿಗೆ ಸತ್ಯ ಗೊತ್ತು ಮಾಡಲು ಹೆಚ್ಚು ಸಮಯ ಹಿಡಿಲಿಲ್ಲ.
ಕೊಲೆಯ ಹಿಂದೆ ಹೆಣ್ಣಿನ ನೆರಳು ಪೊಲೀಸರಿಗೆ ಗೋಚರಿಸಿತ್ತು. ಕೊಲೆ ಯಾರು ಮಾಡಿದ್ರು, ಕಾರಣ ಏನು ಅನ್ನೋದನ್ನ ಮುಂದೆ ಹೇಳ್ತೀವಿ. ಅದಕ್ಕೂ ಮೊದಲು ಒಂದು love story and marriage story ಹೇಳ್ತೀವಿ ಕೇಳಿ. ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳ ಹಿಂದಿನ ಪ್ರೇಮ್ ಕಹಾನಿ ಇದು. ಮುಜಾಮಿಲ್ ಹಾಗೂ ಶಾನು ಎಂಬ ಪ್ರೇಮಿಗಳು ಪರಸ್ಪರ ಇಷ್ಟಪಡ್ತಾ ಇದ್ರು. ಮನೆಯವರ ವಿರೋಧವನ್ನು ಮೆಟ್ಟಿ ನಿಂತು ಇಬ್ಬರೂ ಮದುವೆ ಆಗಿದ್ರು. ಹೇಗೋ ಕೂಲಿನಾಲಿ ಮಾಡಿಕೊಂಡು ನೆಮ್ಮದಿಯ ಜೀವನ ನಡೆಸ್ತಾ ಇದ್ರು. ಇವರ ಪ್ರೀತಿಗೆ ಸಾಕ್ಷಿ ಎಂಬಂತೆ ಈ ಜೋಡಿಗೆ ಒಬ್ಬ ಗಂಡು ಒಬ್ಬ ಹೆಣ್ಣು ಮಗಳೂ ಇದ್ದಾಳೆ. ಮಕ್ಕಳಿಬ್ಬರಿಗೂ ಮದುವೆ ಮಾಡಿಸಿದ್ದಾರೆ. ಇಷ್ಟೆಲ್ಲ ಚೆನ್ನಾಗಿದ್ದ ಸಂಸಾರದಲ್ಲಿ ವಿಲನ್ ಆಗಿದ್ದು ಮಾತ್ರ ಆಲ್ಕೋಹಾಲ್. ವಯಸ್ಸಾಗ್ತಾ ಆಗ್ತಾ ಕುಡಿತದ ಚಟಕ್ಕೆ ಮುಜಾಮಿಲ್ ದಾಸನಾಗ್ಬಿಟ್ನಂತೆ. ಆಟೋ ಓಡಿಸ್ಕೊಂಡು ಅಷ್ಟೋ ಇಷ್ಟೋ ಮನೆಗೆ ದುಡ್ಡು ಕೊಡ್ತಿದ್ದ. ಆದ್ರೆ ಹೆಂಡತಿ ಪಾಲಿಗೆ ಮಾತ್ರ ರಾಕ್ಷಸನಾಗಿದ್ದ ಅಂತ ಆಕೆಯೇ ಹೇಳ್ಕೊಂಡಿದ್ದಾಳೆ. ದಿನಾ ಕುಡಿದು ಬಂದು ಗಂಡ ಜಗಳ ಮಾಡ್ತಾನೆ ಅಂತ ಪತ್ನಿ ಶಾನು ರೋಸಿ ಹೋಗಿದ್ಲಂತೆ. ಇಷ್ಟಕ್ಕೆ ಈಕೆ ಏನಾದ್ರೂ ಗಂಡನನ್ನ ಕೊಲೆ ಮಾಡ್ಬಿಟ್ಲಾ ಅಂತ ಅನುಮಾನ ಬಂದೇ ಬರುತ್ತೆ. ಆದ್ರೆ ಇರಿ, ಸ್ವಲ್ಪ ಪಿಕ್ಚರ್ ಅಭಿ ಬಾಕಿ ಹೈ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಪ್ರೀತಿಸಿ ಮನೆಯವರನ್ನ ವಿರೋಧ ಮಾಡಿಕೊಂಡು ಮದುವೆಯಾದ ಗಂಡ ಹೀಗೆ ಸತಾಯಿಸ್ತಾ ಇದ್ದಾನಲ್ಲ ಅಂತ ನೊಂದಿದ್ದ ಶಾನು ಬಾಳಲ್ಲಿ ಮತ್ತೊಬ್ಬನ ಎಂಟ್ರಿ ಆಗಿತ್ತು. ಇವನ ಹೆಸರು ಯಾಸೀನ್. ಈತ ಶಾನು ಪಕ್ಕದ ಮನೆಯವನು. ಆವಾಗವಾಗ ಮನೆಗೆ ಬಂದು ಹೋಗ್ತಿದ್ದ. ಪರಿಚಯ ಸ್ನೇಹಕ್ಕೆ ತಿರುಗಿದೆ. ನನ್ ಗಂಡ ಸರಿ ಇಲ್ಲ, ಸರಿಯಾಗಿ ಸಂಸಾರ ಮಾಡ್ತಿಲ್ಲ, ದಿನಾ ಕುಡಿದು ಬಂದು ಗಲಾಟೆ ಮಾಡ್ತಾನೆ, ಅವನಿಂದ ನನಗೆ ನೆಮ್ಮದಿಯೇ ಇಲ್ಲ ಅಂತ ಅವನ ಬಳಿ ಗೋಳು ಹೇಳ್ಕೊಂಡಿದ್ದಾಳೆ. ಹೋಗ್ತಾ ಹೋಗ್ತಾ ಇಬ್ಬರ ಸ್ನೇಹ ಪ್ರೀತಿಯಾಗಿ ಬದಲಾಗಿದೆ. ಇಬ್ಬರಲ್ಲೂ ಸಂಬಂಧವೂ ಏರ್ಪಟ್ಟಿತ್ತು ಅಂತ ಹೇಳಲಾಗುತ್ತೆ. ಗಂಡ ಬದುಕಿದ್ರೆ ನನಗೆ ನೆಮ್ಮದಿ ಇಲ್ಲ, ಜೊತೆಗೆ ನಮ್ಮಿಬ್ಬರ ಸಂಬಂಧಕ್ಕೂ ಅಡ್ಡಿ ಅಂತ ಇಬ್ಬರೂ ಡಿಸೈಡ್ ಮಾಡಿದ್ದಾರೆ. ಮುಜಾಮಿಲ್ನನ್ನ ಇಲ್ಲವಾಗಿಸಿದ್ರೆ ಹೇಗೆ ಅಂತ ಇಬ್ರು ಆಲೋಚಿಸಿದ್ದಾರೆ. ಕೊನೆಗೆ ಮುಜಾಮಿಲ್ನನ್ನ ಮುಗಿಸೋದಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ ಅಂತ ಪೊಲೀಸರು ಎಫ್ಐಆರ್ನಲ್ಲಿ ಹೇಳಿದ್ದಾರೆ. ಕಥೆ ಮುಗಿಸೋದೇನು ಸರಿ, ಆದ್ರೆ ಕೊಲೆ ಮಾಡೋದು ಹೇಗೆ? ಮಾಡೋರು ಯಾರು? ಕೊಲೆ ಮಾಡೋ ಮಹತ್ ಕಾರ್ಯ ಒಪ್ಕೊಂಡೋನು ಇದೇ ಯಾಸೀನ್ ಅನ್ನೋ ಆರೋಪ ಇವನ ಮೇಲಿದೆ. ಕಳೆದ ವರ್ಷ ಡಿಸೆಂಬರ್ ಹದಿನೈದರಂದು ಕೆಲಸ ಇದೆ ಬಾ ಅಂತ ಯಾಸೀನ್ ಮುಜಾಮಿಲ್ನನ್ನ ಕರೆದಿದ್ದಾನೆ. ಹೇಗೂ ಪಕ್ಕದ ಮನೆಯವನು ಗೊತ್ತಿರೋನು ಅಂತ ಮುಜಾಮಿಲ್ ಹೋಗಿದ್ದಾನೆ. ಸಂಜೆ ವೇಳೆ ಮುಜಾಮಿಲ್ನನ್ನ ಕರೆದೊಯ್ದ ಯಾಸೀನ್ ಬರೋಬ್ಬರಿ ಮೂರು ಕ್ವಾರ್ಟರ್ ಎಣ್ಣೆ ಕುಡಿಸಿದ್ದಾನೆ. ಮೊದಲೇ ಕುಡಿತದ ದಾಸನಾಗಿದ್ದ ಮುಜಾಮಿಲ್ಗೆ ಬಿಟ್ಟಿ ಎಣ್ಣೆ ಸಿಕ್ಕರೆ ಬಿಡ್ತಾನಾ? ಕಂಠಪೂರ್ತಿ ಕುಡಿದಿದ್ದಾನೆ. ಎಷ್ಟು ಕುಡ್ದಿದ್ದ ಅಂದ್ರೆ ಅವನಿಗೆ ಎದ್ದೇಳಕ್ಕೂ ಆಗ್ತಿರ್ಲಿಲ್ಲ. ಹೀಗೆ ನಿತ್ರಾಣಗೊಂಡ ಮುಜಾಮಿಲ್ನನ್ನ ಮುಗಿಸೋದು ಯಾಸೀನ್ಗೆ ಕಷ್ಟವೇ ಆಗಿಲ್ಲ. ಕುಡಿದ ಬಳಿಕ ಮಾಲೇಕಲ್ ತಿರುಪತಿ ರಸ್ತೆ ಬಳಿಯ ಓಣಿಯ ಬಳಿ ಕರ್ಕೊಂಡು ಬಂದಿದ್ದಾನೆ. ಅಲ್ಲೇ ಇದ್ದ ಚರಂಡಿಗೆ ಮುಜಾಮಿಲ್ನನ್ನ ದೂಡಿದ್ದಾನೆ. ಸಿಕ್ಕಾಪಟ್ಟೆ ಕುಡ್ದಿದ್ದ ಮುಜಾಮಿಲ್ ಏಳೋಕೂ ಆಗಿಲ್ಲ. ಇದೇ ಸರಿಯಾದ ಸಮಯ ಅಂತ ಲೆಕ್ಕ ಹಾಕೊಂಡು ಯಾಸೀನ್ ಅಲ್ಲೇ ಇದ್ದ ಸಿಮೆಂಟ್ ಇಟ್ಟಿಗೆಯನ್ನ ಮುಜಾಮಿಲ್ ತಲೆ ಮೇಲೆ ಎತ್ತಾಕಿದ್ದಾನೆ.
ಮುಜಾಮಿಲ್ ಅಲ್ಲೇ ಹೆಣವಾಗಿ ಹೋಗಿದ್ದ. ಇಷ್ಟಕ್ಕೆ ಸುಮ್ಮನಾಗದೆ ಯಾಸೀನ್ ಡೆಡ್ ಬಾಡಿ ಸಿಕ್ಕರೆ ಪೊಲೀಸರು ನಮ್ ತನಕ ಬಂದೇ ಬರ್ತಾರೆ ಅಂತ ಗೊತ್ತಿದ್ದು ಶವವನ್ನ ಅಲ್ಲೇ ಚರಂಡಿಗೆ ಹಾಕಿ ಪೆಟ್ರೋಲ್ ಸುರಿದು ಬೆಂಕಿ ಹಾಕಿದ್ದಾನೆ. ಯಾಸೀನ್ ಅಲ್ಲೇ ಸಮೀಪದ ಗ್ಯಾರೇಜ್ ಒಂದರಲ್ಲಿ ಕೆಲಸ ಮಾಡಿಕೊಂಡಿದ್ದ. ಇವರಿಬ್ಬರು ಎಷ್ಟು ಚಾಲಾಕಿ ಅಂದ್ರೆ ಪ್ರತಿದಿನ ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಪೆಟ್ರೋಲ್ ಹಾಗೂ ಡೀಸೆಲ್ ತಂದು ಶವಕ್ಕೆ ಹಾಕಿ ಸುಟ್ಟಿದ್ದಾನೆ. ಗಂಡನ ಶವವನ್ನ ಸುಡೋ ವೇಳೆ ಇದೇ ಶಾನು ಕಾವಲಿದ್ಲು ಅಂತ ಪೊಲೀಸ್ ಮೂಲಗಳು ಮಾಹಿತಿ ನೀಡಿವೆ. ಕೊನೆಗೆ ಶಾನು ಹಾಗೂ ಯಾಸೀನ್ ಇಬ್ಬರು ಮುಜಮಿಲ್ ಕೊಲೆಯ ಸುಳಿವು ಕೂಡ ಸಿಗದಂತೆ ಮಾಡಲು ಮುಂದಾಗಿದ್ರು ಅಂತ ಪೊಲೀಸ್ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಆದರೆ ಕೊಲೆಯಾದ ಎಂಟು ದಿನಗಳ ನಂತರ ಸ್ಥಳದಲ್ಲಿ ಏನೋ ಹೊಗೆಯಾಡ್ತಿದೆಯಲ್ಲ ಅಂತ ಅಲ್ಲೇ ಓಡಾಡೋರು ಕೆಲವರು ಗಮನಿಸಿದ್ದಾರೆ. ಕೆಲವರು ಹತ್ತಿರ ಹೋಗಿ ಪರಿಶೀಲನೆ ಮಾಡಿದಾಗ ಅಲ್ಲೊಂದು ಶವ ಸುಟ್ಟಿರೋದು ಗೊತ್ತಾಗಿದೆ. ತಕ್ಷಣ ಪೊಲೀಸರಿಗೆ ವಿಚಾರ ತಿಳಿಸಿದ್ದಾರೆ. ತನಿಖೆ ಆರಂಭಿಸಿದ ಪೊಲೀಸರಿಗೆ ಒಂದೊಂದೇ ಸತ್ಯ ಗೊತ್ತಾಗಿದೆ. ನಂತರ ಇಬ್ಬರು ಆರೋಪಿಗಳನ್ನ ಬಂಧಿಸಿ ಕಂಬಿ ಹಿಂದೆ ಹಾಕಿದ್ದಾರೆ. ಡಿಸೆಂಬರ್ ಹದಿನೈದಕ್ಕೆ ಮನೆಯಿಂದ ಹೊರಗಡೆ ಹೋಗಿದ್ದ ಮುಜಾಮಿಲ್ ರಾತ್ರಿಯಾದರೂ ಮನೆಗೆ ಬಂದಿರಲಿಲ್ಲ. ಮಾರನೇ ದಿನ ಮಗ ಜಾಹಿದ್ ಖಾನ್ ಎಲ್ಲೆಡೆ ಹುಡುಕಾಡೋಕೆ ಶುರು ಮಾಡಿದ್ದ. ಅಕ್ಕಪಕ್ಕದ ಊರು ಹಾಗೂ ಸಂಬಂಧಿಕರ ಮನೆಗಳಲ್ಲೂ ವಿಚಾರಿಸಿದ್ದಾನೆ. ಆದರೆ ಎಷ್ಟೇ ಹುಡುಕಾಟ ನಡೆಸಿದ್ರೂ ಕೂಡ ಮುಜಾಮಿಲ್ ಪತ್ತೆ ಆಗಲಿಲ್ಲ. ಕೊನೆಗೆ ಮುಜಾಮಿಲ್ ಸಹೋದರಿ ಮುಬೀನಾ ಪೊಲೀಸ್ ಠಾಣೆಗೆ ದೂರು ಕೊಡಲು ತೀರ್ಮಾನ ಮಾಡಿದ್ರು. ಸೀದಾ ಅರಸೀಕೆರೆ ನಗರ ಠಾಣೆಗೆ ಬಂದ ಮುಬೀನಾ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಮುಬೀನಾ ತನ್ನ ಅಣ್ಣನ ಪತ್ನಿ ಶಾನೂಳನ್ನ ಕೂಡ ಕರ್ಕೊಂಡು ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ಗೆ ಸಹಿ ಮಾಡಿಸಿದ್ದಾಳೆ. ಆದ್ರೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಶಾನು ಮುಬೀನಾಗೆ ಕಿರಿಕ್ ಮಾಡಿದ್ಲಂತೆ. ನನ್ ಗಂಡ ಕಾಣೆಯಾಗಿಲ್ಲ, ಎಲ್ಲೋ ಹೋಗಿರ್ತಾನೆ, ವಾಪಸ್ ಬರ್ತಾನೆ ಅಂತಿದ್ಲಂತೆ. ನನ್ ಮಗ ಮುಜಾಮಿಲ್ ಆಟೋ ಕೊಡ್ಸಿದ್ದ, ಅದನ್ನ ಯಾರಿಗೋ ಮಾರಾಟ ಮಾಡಿದ್ದಾನೆ, ದುಡ್ಡು ತಗೊಂಡು ಬೆಂಗಳೂರಿಗೆ ಹೋಗಿದ್ದಾನೆ, ಬಹುಶಃ ಮಗ ಬೈತಾನೆ ಅಂತ ಹೆದ್ರಿ ಎಲ್ಲೋ ಹೋಗಿರಬಹುದು. ಮನೆಯಿಂದ ಹೋಗುವಾಗ ಐದ್ ಜೊತೆ ಬಟ್ಟೆ ಬೇಕು ಅಂದಿದ್ರು, ಆದ್ರೆ ಬಟ್ಟೆ ತೊಳೆದಿಲ್ಲ ಅಂತ ಹೇಳಿದ್ದೆ, ಅದಕ್ಕೆ ಅವರು ಹಾಗೆ ಹೋಗಿದ್ದಾರೆ ಅಂತ ಹೊಸ ಕಥೆ ಹೇಳೋಕೆ ಶುರು ಮಾಡಿದ್ಲು. ಆದ್ರೆ ಯಾವಾಗ ಮೊದಲು ಮಿಸ್ಸಿಂಗ್ ಕೇಸ್ ಕೊಟ್ಟು ನಂತರ ಯಾವಾಗ ಈಕೆ ಉಲ್ಟಾ ಹೊಡೆದ್ಲೋ ಆಗ ಸಂಬಂಧಿಕರಿಗೂ ಕೂಡ ಸಣ್ಣದೊಂದು ಅನುಮಾನ ಶುರುವಾಗಿದೆ. ಜೊತೆಗೆ ಯಾವಾಗ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಶವ ಸಿಕ್ತೋ ಸ್ಥಳಕ್ಕೆ ಬಂದಿದ್ದ ಶಾನು ಇದು ನನ್ನ ಗಂಡನದ್ದೇ ಮೃತದೇಹ ಅಂತ ಗೋಳಾಡಿದ್ಲು. ಆದ್ರೆ ಕೆಲವೇ ನಿಮಿಷದಲ್ಲಿ ಮತ್ತೆ ಇಲ್ಲ ಇಲ್ಲ, ನಾನು ಗಾಬರಿಯಲ್ಲಿ ಹಾಗಂದ್ಬಿಟ್ಟೆ, ಅದು ನನ್ನ ಗಂಡನ ಶವ ಅಲ್ಲ, ನನ್ನ ಗಂಡ ಸತ್ತಿಲ್ಲ ಅಂತ ಹೇಳೋಕೆ ಶುರು ಮಾಡಿದ್ಲು. ಶಾನೂಳ ಈ ಗೊಂದಲದ ಹೇಳಿಕೆ ಪೊಲೀಸರನ್ನೇ ಕನ್ಫ್ಯೂಸ್ ಮಾಡಿತ್ತು. ಜೊತೆಗೆ ಆಕೆ ಮೇಲೆ ಅನುಮಾನ ಬರುವಂತೆಯೂ ಮಾಡಿತ್ತು. ಕೊಲೆ ಕೇಸ್ ದಾಖಲು ಮಾಡಿಕೊಂಡು ತನಿಖೆ ಶುರು ಮಾಡಿದಾಗ ಅಲ್ಲಿ ಶಾನು ಹಾಗೂ ಯಾಸೀನ್ ಸೇರಿ ಮಾಡಿದ್ದ ಪಾತಕ ಬಯಲಾಗಿತ್ತು. ಮನೆಗೆ ಬರ್ತಿದ್ದವನು ಮನೆಯೊಡೆಯನನ್ನೇ ಮುಗಿಸಿದ್ದ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆ ಆಗಿದ್ದ ಶಾನು ಮುದ್ದಾದ ಮಕ್ಕಳು ಮೊಮ್ಮಕ್ಕಳಿದ್ದರೂ ಪರಸಂಗದ ಖಯಾಲಿಗೆ ಬಿದ್ದು ಶಾನು ಹೀಗ್ ಮಾಡಿದ್ದಾಳೆ ಅನ್ನೋ ಆರೋಪ ಈಕೆ ಮೇಲಿದೆ.
ಕುಟುಂಬ ಸದಸ್ಯರು ಹೇಳೋ ಪ್ರಕಾರ ಯಾಸೀನ್ ಜೊತೆಗೆ ಶಾನು ತುಂಬಾ ಸಲುಗೆಯಲ್ಲಿ ಇದ್ಲಂತೆ. ಅಷ್ಟೇ ಅಲ್ಲ, ಮುಜಾಮಿಲ್ ಮನೆಯಲ್ಲಿ ಇಲ್ಲದ ಟೈಮಲ್ಲಿ ಮನೆಗೂ ಬರ್ತಿದ್ದ. ಇವರಿಬ್ಬರ ವಿಷಯ ಗಂಡನಿಗೆ ಗೊತ್ತಾಗಿತ್ತು. ಏನಿದೆಲ್ಲ ಅಂತ ಪ್ರಶ್ನೆ ಮಾಡಿದ್ರೆ ಮುಜಾಮಿಲ್ ಜೊತೆಗೆ ಶಾನು ಜಗಳ ಮಾಡ್ತಿದ್ಲಂತೆ. ಅಸಹಾಯಕನಾಗಿದ್ದ ಮುಜಾಮಿಲ್ ತನ್ನ ತಂಗಿ ಬಳಿ ಕಣ್ಣೀರ್ ಹಾಕಿದ್ದಂತೆ. ಹೇಗಾದ್ರೂ ಮಾಡಿ ಶಾನುಗೆ ಬುದ್ಧಿ ಹೇಳಿ ನಮ್ಮ ಸಂಸಾರ ಸರಿಪಡಿಸಿ ಅಂತ ಗೋಳಾಡಿದ್ನಂತೆ. ಕುಟುಂಬದವರೆಲ್ಲ ಸೇರಿ ಈ ವಯಸ್ಸಲ್ಲಿ ಇದೆಲ್ಲ ಬಿಟ್ಟು ನೆಟ್ಟಗೆ ಸಂಸಾರ ಮಾಡ್ಕೊಂಡಿರುವಂತ ಬುದ್ಧಿ ಹೇಳಿದ್ರೂ ಶಾನು ಬದಲಾಗಿರ್ಲಿಲ್ಲ. ಬದಲಿಗೆ ಗಂಡನೇ ನಮ್ಮ ಸಂಬಂಧಕ್ಕೆ ಅಡ್ಡಿಯಾಗಿದ್ದಾನೆ, ಅವನನ್ನೇ ಮುಗಿಸಿಬಿಡುವಂತ ಯಾಸೀನ್ಗೆ ಹೇಳಿದ್ಲು. ಶಾನು ಮಾತನ್ನ ಕೇಳಿದ ಯಾಸೀನ್ ಪುಸಲಾಯಿಸಿ ಕರ್ಕೊಂಡು ಹೋಗಿ ಆಟೋ ಡ್ರೈವರ್ ಮುಜಾಮಿಲ್ನನ್ನ ಕುಡಿಸಿ ಕೊಂದು ನಂತರ ಶವ ಸುಟ್ಟು ಸಾಕ್ಷ್ಯ ನಾಶ ಮಾಡಲು ಯತ್ನಿಸಿದ್ರು. ಕೊಲೆಗಡುಕರು ಯಾವತ್ತೂ ಬಚಾವಾಗಲು ಸಾಧ್ಯವೇ ಇಲ್ಲ. ಯಾವತ್ತಿದ್ರೂ ಪೊಲೀಸರಿಗೆ ಸಿಕ್ಕಾಕೊಳ್ಳೇಬೇಕಲ್ವಾ? ಇನ್ನು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಕೆಲ ವರ್ಷಗಳ ಹಿಂದೆ ಕೂಡ ಶಾನು ತಿಂಗಳಾನುಗಟ್ಲೆ ನಾಪತ್ತೆಯಾಗಿದ್ಲಂತೆ. ನಂತರ ಕೆಲವು ತಿಂಗಳ ಬಳಿಕ ವಾಪಸ್ ಮನೆಗೆ ಬಂದಿದ್ಲು. ಎಷ್ಟೇ ಆದರೂ ನಾನು ಪ್ರೀತಿಸಿ ಮದುವೆ ಆಗಿರೋಳು ಅಂತ ಮುಜಾಮಿಲ್ ಶಾನುಳನ್ನ ಕ್ಷಮಿಸಿ ಮತ್ತೆ ಮನೆಗೆ ಸೇರಿಸಿಕೊಂಡಿದ್ದ. ಆದರೆ ಶಾನು ಮಾತ್ರ ಯಾಸೀನ್ ಜೊತೆ ಸೇರಿ ಗಂಡನನ್ನೇ ಮುಗಿಸಿರೋದು ಹೆಣ್ಣು ಇಷ್ಟು ಕ್ರೂರಿ ಕೂಡ ಆಗಬಲ್ಲಳು ಅನ್ನೋದಕ್ಕೆ ಸಾಕ್ಷಿ.
ಕೊಡಿಸ್ಬೇಕು, ಇಬ್ರಿಗೂ ಜೀವಾವಧಿವರೆಗೂ ಶಿಕ್ಷೆ ಕೊಡಬೇಕು.
ಕೊಡಿಸ್ತೀನಿ ಅಂತ ಹೇಳಿದ್ದಾರೆ.
ಶಾನುಗೂ ಮತ್ತು ಯಾಸಿನ್ಗೂ ಇಬ್ರಿಗೂ ಜೀವಾವಧಿ ಶಿಕ್ಷೆ ಕೊಡಲೇಬೇಕು. ಇಲ್ಲಾಂದರೆ ಕೊಟ್ಟಿಲ್ಲ ಅಂದರೆ ನಾ ನಮಗೆ ಕೊಡ್ಬಿಡ್ರಿ, ನಮ್ಮ ನಮ್ಮ ಹ್ಯಾಂಡ್ ಓವರ್ ಮಾಡಿಬಿಡ್ಲಿ ನಮಗೆ ಇಬ್ರಿಗೂ, ನಮಗೆ ಹ್ಯಾಂಡ್ ಓವರ್ ಕೊಟ್ಬಿಡ್ರಿ.
तो फांसी देना नहीं तो पब्लिक के हवाले करना उन्होंने।
ಇಲ್ಲಾಂದ್ರೆ ನಾವು ಏನಾದ್ರೂ ಮಾಡ್ತೀವಿ ಶಿಕ್ಷೆ ಆಗಿಲ್ಲ ಅಂದರೆ.
कानून
ಶಾನುಗೂ ಮತ್ತು ಯಾಸಿನ್ಗೂ ಆಗಬೇಕು. ಅದು ಆಗಿಲ್ಲ ಅಂತ ನಮ್ಮ ನಮ್ಮ ಅಣ್ಣಂಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಅವರಿಬ್ರಿಗೂ ನನ್ನ ಕಸ್ಟಡಿಗೆ ಕೊಟ್ಬಿಡ್ಲಿ, ನಾವು ಏನಾದ್ರೂ ಮಾಡ್ತೀವಿ ತೀರ್ಮಾನ. ಮುಂದೆ ಈ ಥರ ಆಗಬಾರ್ದು ಅಂತ ಈ ಥರ ಇದು ಮಾಡ್ತಾಯಿದ್ದೀವಿ.
ಮುಂದೆ ಯಾರಿಗೂ ಆ ಥರ ಆಗ್ಬಾರ್ದು.
ನಮ್ಮಣ್ಣ ಯಾರಿಗೂ ಸತಾಯಿಸಿಲ್ಲ, ಏನೂ ಮಾಡಿಲ್ಲ. ಒಂಬತ್ತು ದಿವಸ ಡೈಲಿ ಸಾಯಿಸಿದ್ದಾರೆ. ನೀರು ಕೇಳಿದ್ರೆ ಆಸಿಡ್ಸ್ ಕುಡಿಸಿದ್ದಾನೆ ಅವನು. ಹೆಂಗೆ ಇದು ಮಾಡಬೇಕು ನಮ್ಮಣ್ಣ?
ಒಂದು ಮೂರು ದಿವಸ ಆಗ್ತಿದ್ರೆ ಅದೂ ಉಳಿಸ್ತಿರ್ಲಿಲ್ಲ ಸರ್. ಅವ್ನು ಡೈಲಿ ಪೆಟ್ರೋಲ್ ತೊಗೊಂಡು ಡೈಲಿ ಬೆಂಕಿ ಹಾಕ್ತಿದ್ದಾನಂತೆ.
ನನ್
ಒಪ್ಕೊಂಡಿದ್ದಾನೆ, ಅವನೇ ಒಪ್ಕೊಂಡಿದ್ದಾನೆ. ಡೈಲಿ ಎರಡು ಲೀಟ್ರ್ ಪೆಟ್ರೋಲ್ ಹಾಕಿ ಸುಡ್ತಾ ಇದ್ದಾನೆ ಅವ್ನು. ಬೆಳಿಗ್ಗೆ ಒಂದು ಲೀಟ್ರು ಮತ್ತು ರಾತ್ರಿ ಹತ್ತು ನೈಟ್ ಆದಮೇಲೆ ತೊಗೊಂಡು ಪೆಟ್ರೋಲ್ ಹಾಕಿ ಸುಡೋದು
ಅವನಿಗೆ ಬಿಟ್ರೆ ಇನ್ನೂ ಬೇರೆಯವ್ರ ಮನೆಗೂ ಹಾಳು ಮಾಡಿ ಬೇರೆಯವ್ರಿಗೂ ಸಾಯಿಸ್ತಾನೆ ಸರ್ ಅವನು.
ಇವಳಿಗೂ ಹೇಳು, ತಾಯಿಗೂ ಹೇಳು.
ಬರೋದು.
बड़ा खतरनाक जला जला को मार डाले भैया उसे इंसाफ जैसे सजा दिला भैया दो जने को भी छोड़ना नहीं उनको।
पल पल तड़पाई पत्थर डाल को मर को नौ दिन तक दो दो लीटर रोज दो दो लीटर पेट्रोल डालना जलाना, रोज दो दो लीटर पेट्रोल डालना जलाना।
तड़प तड़प को मर गया मेरा भाई,
नौ दिन तक मेरे भाई को कैसा नहीं तड़पा को बारी रहना।
वैसा तड़प तड़प को ने मरना, वैसी सजा उसे दिलाना सभी जने मिलको।
उनको कस्टडी में लेकर उनको दो जने को जीवावधि शिक्षा हुए तक छोड़ो ना को। आज मेरे भाई को जला को मारी, सब दूसरे को भी कर सकती करेगा क्या भरोसा नहीं।
सुबह दूसरे को भी करती उन्हें।
मेरे भाई को पूरी मीडिया देखने वाले, मेरे भाई को इंसाफ दिलाओ, मेरे भाई को इंसाफ दिलाओ। तीन नौ दिन तक जला जला को मारे मेरे भाई को। रोज दो दो लीटर पेट्रोल डालना जलाना, रोज दो दो। मेरा भाई कैसा नहीं तड़पा,
एक रत्ती हाथ कटेगा कितना तड़पती ना भैया, उतना पेट्रोल डाल को डाल को जला जला कर भैया उसे क्या वो
मेरा भाई क्यों नहीं तड़पा ना, मेरा भाई क्यों नहीं
पानी
करे भैया उससे।
तड़पा।
पूछा को मुंह में आंसू
पानी पत्थर डाले से पत्थर मेरे भाई के छाती को डाले के टाइम को पत्थर मेरे भाई के छाती को डाले टाइम पानी पानी करके पूछने से एसिड पिलाया करते मेरे भाई को।
उन्हें छोड़ना नहीं भैया, दो जने को भी फांसी की सजा देना, नहीं तो, तो पब्लिक के हवाले करना भैया उन्हें। क्यों करिए ना ना उन्हें वो काम। रत्ती हाथ कटेगा तो वत्ता तड़पती ना भैया, रोज रोज जला जला के मारी ना भैया, उसे कितना तड़पे ना मेरा भाई।
पानी पानी कर तरसे तो एसिड पिलाया करते भैया, खुद अपने मुंह से बोल रहा हूँ उन्हें। रोज सुबह को दो लीटर पेट्रोल डालना जलाना, शाम को दो लीटर पेट्रोल डाल को जलाना। उसकी जोरों को भी छोड़ना नहीं, यासीन को भी छोड़ना नहीं, शानू को भी छोड़ना नहीं, जिंदगी भर जिंदगी उम्र खैर की सजा दिलाना भैया।
फांसी की सजा देना भैया उनको दो जने। आज छुड़की का तो नहीं और दूसरे के साथ ये करती भैया, उन्हें करती भैया, गलीज उन्हें, बड़ी गलीज औरत उन्हें।
मैं एफ I R कराने गई तो भी चुपचाप मेरे जोर में आई एफ I R कराने के वास्ते। एफ I R करे बस कराने को एफ I R, मेरा मर्द गाड़ी को जगू है आता एफ I R वापस ले लेकर को भी बोली, मैं समझी नहीं उसके ऊपर। रोज आग बोली एफ I R कराने को, मेरा मर्द फोन करे था आज गाड़ी गया बेंगलुरु को गया कर को झूठ बोले मेरे साथ पुलिस के साथ फिर को गुमराह करी।
एक बात बोली नहीं, ऐसा घर में रख बोली नहीं मैं तुम्हारे भाई को ऐसा मैं मार को इसी जगह जलाई हूँ कर को मुँह कर को बोली नहीं भैया, घर में थी भैया उन्हें खाने पीने को।
इन्हें बेटा ही नहीं
ಸರ್, ನನಗೆ ಅನ್ಯಾಯ ಆಗಿರೋದು ಬೇರೆಯವ್ರಿಗೆ ಆಗಬಾರ್ದು ಸರ್. ನಮ್ಮ ಅಪ್ಪಂಗೆ ಎಷ್ಟು ದಿವಸ ಡೈಲಿ ಸುಡ್ತಿದ್ದಾನಂತೆ ಸರ್ ಅವ್ನು ಪೆಟ್ರೋಲ್ ಆಗಿ ಸರ್. ಅವನಿಗೆ ಆಚೆ ಬಂದುಬಿಟ್ರೆ ಅವ್ನು ಇನ್ನೂ ಇನ್ನೊಬ್ಬಂಗೂ ಮಾಡ್ತಿ ಏನೂ ಉಳಿಸಲ್ಲ ಸರ್.
ಅವಳಿಗೆ.
ಒಂದು ನಾಲ್ಕು ದಿವಸ ಹೋಗ್ತಿದ್ದೆ ನಮ್ಮಪ್ಪ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ ಸರ್. ಆ ಥರ ಕೆಲಸ ಮಾಡಿದಾನಲ್ಲ ಸರ್, ಅವ್ನು ಆಚೆ ಬಂದರೆ ಅವನಿಗೆ ನ್ಯಾಯ ಸಿಗಬೇಕು ಸರ್. ಅವನಿಗೆ ನಮಗೆ ನ್ಯಾಯ ಬೇಕು ಸರ್.